ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ. ತಪ್ಪಾಗಿದ್ದರೆ ಕ್ಷಮಿಸಿ. ನಾವು ಸಿಂಗರು, ನಿಮ್ಮಷ್ಟು ಹಾಡೋಕ್ಕಾಗಲ್ಲ, ಹಾಡೋಕ್ಕೆ ಬರಲ್ಲ. ಒಂದು ಒಳ್ಳೆಯ ಹಾಡು. ನಾನು ನನ್ನ ಹೆಂಡತಿ ಸಿನಿಮಾದ ಸಂಗೀತ ಶಂಕರ್ ಗಣೇಶ್ ಅವರವರು ಮಾಡಿದ್ದಾರೆ. ಹಾಡಿರೋರು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು. ಅವ್ರ ಥರ ನಾವು ಹಾಡೋಕ್ಕಾಗಲ್ಲ, ನಿಮ್ಮ ಥರ ನಾವು ಹಾಡೋಕ್ಕಾಗಲ್ಲ. ಸಂಗೀತ ಶಂಕರ್ ಗಣೇಶ್ ಅವರು ಮಾಡಿರೋರು. ನನ್ನಷ್ಟು ಗೊತ್ತಿರುವಂಥ ಹಾಡ್ತೀನಿ. ಹ್ಞೂ. ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ ಜನಗಳೇ. ಹಾ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಹೇ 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 ಹೇ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಏಳೆವೋ ಚೆಲುವೆ ಚೆಲುವಿನ ಹೂವೆ. ಹಾ. ಹೆಣ್ಣಿನಲ್ಲಿ ತಾಯಿಯಾಗಿ ನೋಡಿ ಗೌರವ ಕೊಡಿ. ಕೆಲವರು ಹೆಣ್ಣುಗಳು ನೋಡಿದ್ದೀವಿ, ಒಬ್ಬೊಬ್ಬರು ನಂತರ ಆ ಥರ ಇರಬೇಡಿ ಅಂತ ಅನ್ಕೋತೀನಿ. ಕೆಲವ್ರಿಗೆ ಮಾತ್ರ ಅವ್ರಿಗೆ ಹೇಗೆ ಮಾತಾಡ್ಕೋಬೇಕೋ ಹಾಗೆ ಮಾತಾಡ್ತೀನಿ. ದಯಮಾಡಿ ಹೆಣ್ಣುಗಳನ್ನು ಕಾಮುಕವಾಗಿ ಕಾಮ ನೋಡಬೇಡಿ. ಹೆಂಡ್ತಿಗೆ ಮಾತ್ರ ಸೆಕ್ಸು ಸೆಕ್ಸ್ ಬರೀ ಅಲ್ಲ, ಮಕ್ಕಳು ಮರಿ ಮಾಡ್ಕೊಳ್ಳೋಕೆ ಅವಸರ. ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಹೆಣ್ಣಿತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು. ಸಂಗೀತ ಹೆಣ್ಣೆ ಸಂಗೀತವೆಂದು ಹಾಡು. ಶಬ ಪಾರ ಬ ಪ ಬ ರ ಬ ಪ ಪ ಪ ರ ಪ ರ ಪ ಜಾಲಿ ಮಾಡು ಲೈಫಲ್ಲಿ. ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಏಳೆ ಓ ಚೆಲುವೆ, ಚೆಲುವಿನ ಹೂವೆ. ಹೆಣ್ಣಿನಲ್ಲಿ ಸೆಕ್ಸು ಎಲ್ಲರೂ ಕಾಣಬೇಡಿ. ಕೆಲವರು ಇದ್ದರೆ ಅವರ ಆಸೆ ಆಕಾಂಕ್ಷೆಗಳು ಅದನ್ನು ಅವಾಯ್ಡ್ ಮಾಡಿ. ಕೆಲವೊಂದು ಟೈಮಲ್ಲಿ ಇದಾಗುತ್ತೆ, ಮಾಡ್ಕೊಳ್ಳಿ ಅದನ್ನೆಲ್ಲ. ಹೆಂಡ್ತಿಗೆ ಮಾತ್ರ ಸ್ಫೂರ್ತಿ ಕೊಡಿ, ಹೆಂಡ್ತಿಗೆ ಮಾತ್ರ ಸೆಕ್ಸ್ ಮಾಡಿ ಮದುವೆ ಆದಮೇಲೆ. ಮದುವೆ ಮುಂಚೆ ಆಗಿಲ್ಲ ಅಂತಂದರೆ ಬೇಗ ಮಡವು ಮಾಡ್ಕೊಳ್ಳಿ. ಹಾಗಾಗಿ ಹೆಣ್ಣುಗಳನ್ನು ನಾವು ಅನ್ಕೋತಾ ಇರೋದು ಎಲ್ಲರ ಹೆಣ್ಣುಗಳು ಭಾರತ ಮಾತೆ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿದ್ದಲ್ಲ, ಅದೇ ಥರ ಇದ್ದೀನಿ. ಕೆಲವರು ನನ್ನನ್ನು, ನಾನು ಇನ್ನೂ ಮದುವೆ ಆಗಿಲ್ಲ. ಹುಡುಗಿರಿಗೆ ನಾನೇ ರಾಜ ನಾನು, ಹುಡುಗರಿಗೆ ಕದಿಮ ಕಳ್ಳ ನಾನು, ಪ್ರಳಯ ಅಂತಕ ನಾನು ಕೇಳು ನೀನು, ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಲವ್ಮಿ ರಾಕೆಟ್ನಲ್ಲಿ ತೇಲಿ ಹಾಡೋ ಪ್ರೇಮಿ ನಾನು. ಶಬ ಪಾಪ ರಾಪ ಪಾಪ ರಬ ಪಾಪ ಪಾಪ ಪಾಪ. ಕೇಳಿ ನನ್ನ ಪ್ರೇಮಿಗಳೇ, ಈ ಪ್ರೀತಿ ಅಭಿಮಾನ ಎಂದೆಂದು ನನ್ನದು. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಏಳೆ ಓ ಚೆಲುವೆ, ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ಕೂಡಿಕೊಂಡಿತಂತೆ ಸೌಂದರ್ಯ, ಕಣ್ಣಲ್ಲಿ ಎಣ್ಣಲ್ಲಿ ಕಂಡು ಕಂತಿತ ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಹೇ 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 ಹಾ ಹಾ ಹೇ ಹೇ ಶ್ರವ ಪಾಪ ಪರ ಪ ಪ ಶ ಪ ರ ಪ ಪ ಪ ಲಾ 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 ಹೇ ಲಾ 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 ಹೇ ಲಾ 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 ಹೇ ಲಾ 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 ಲೇ.
ತರರ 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 ಹೇ ಲಾ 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 ರವ ಪಾ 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 ಪಾ. Thank you, ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.